ನಮಸ್ಕಾರ ರೀ ಎಲ್ಲ ಮಂದಿಗೆ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತಿನ ಅಡಿಕೆ ಬೆಲೆ ಏನಾಗಿರ್ತೈತಿ ಅಂತೇಳಿ ಈ ಒಂದು ವಿಡಿಯೋದಾಗ ನೋಡೋಣ ರೀ. ನೀವೇನಾದರೂ ಮೊದಲನೇದಾಗಿ ನಮ್ಮ ಚಾನಲ್ ಏನಾದರೂ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದರೂ ಚಲೋ ಅನ್ಸಿದ್ರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿರಿ. ಈ ವಿಡಿಯೋಗೆ ಒಂದು ಮೂವತ್ತು ಲೈಕ್ ಮಾಡ್ತೀರ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಮಾಡಿರಿ. ನಮಸ್ಕಾರ ರೀ. ಮೊದಲನೇದಾಗಿ ರಾಶಿ ಅಡಿಕೆ ಬೆಲೆ ಏನಾಗಿರ್ತೈತಿ ಅಂತೇಳಿ ಈಗ ನೋಡೋಣ ರೀ. ಮೊದಲನೇ ಮಾರುಕಟ್ಟೆ ರೀ ಚನ್ನಗಿರಿ. ಚನ್ನಗಿರಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ದಯವಿಟ್ಟು ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಲ್ದಂಗೆ ನೋಡಕತ್ತಾರ, ದಯವಿಟ್ಟು ಮಾಡಿರಿ. ತೊಂಬತ್ತೇಳು ಪರ್ಸೆಂಟ್ ಜನ ನಮ್ಮದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಕತ್ತಾರ ರೀ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನು ಮುಂದಿನ ಮಾರುಕಟ್ಟೆ ರೀ ಭದ್ರಾವತಿ. ಭದ್ರಾವತಿಯಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಹೊಸನಗರ ರೀ. ಹೊಸನಗರದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಶಿವಮೊಗ್ಗದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಸಿದ್ದಾಪುರದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಇನ್ನೂರ ತೊಂಬತ್ತು ಇನ್ನೂರ ಹತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಶಿರಸಿ. ಶಿರಸಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಯಲ್ಲಾಪುರದಾಗ ರಾಶಿ ಪ್ರತಿ ಕ್ವಿಂಟಲ್ಗೆ ಐವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಹೊನ್ನಳ್ಳ್ಯಾಗ ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ಆಗಿರ್ ಇಷ್ಟು ರಾಶಿ ಅಡಿಕೆ ಆಗಿರ್ತೈತೆ ರೀ. ಈಗ ಚಾಲಿಯ ಒಂದು ಬೆಲೆ ಏನಾಗಿರ್ತೈತೆ ಅಂತೇಳಿ ಈಗ ನೋಡೋಣ ರೀ. ಮೊದಲನೇ ಮಾರುಕಟ್ಟೆ ರೀ ಯಲ್ಲಾಪುರ. ಯಲ್ಲಾಪುರದಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಶಿರ್ಸ್ಯಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ಐನೂರ ಎಂಟು ರೂಪಾಯಿ ಆಗಿರ್ತೈತೆ ರೀ. ಸಿದ್ದಾಪುರದಾಗ ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಮತ್ತು ಹೊಸನಗರದಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತ ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಕುಂದಾಪುರದಾಗ ಹಳೆ ಚಾಲಿ ಪ್ರತಿ ಕ್ವಿಂಟಲ್ಗೆ ನಲವತ್ತೆರಡು ಸಾವಿರದ ಐನೂರು ರೂಪಾಯಿ ಆಗಿರ್ತೈತೆ ರೀ. ಹಾಗೆ ಕುಂದಾಪುರದಾಗ ಹೊಸ ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತಾರು ಸಾವಿರದ ಐನೂರು ರೂಪಾಯಿ ಆಗಿರ್ತೈತೆ ರೀ. ಇಷ್ಟು ಚಾಲಿಯ ಒಂದು ಬೆಲೆ ಆಗಿರ್ತೈತೆ ರೀ. ಈಗ ಬೆಟ್ಟೆಯ ಒಂದು ಬೆಲೆ ಏನಾಗೈತೆ ಅಂತೇಳಿ ನೋಡೋಣ ರೀ. ಬೆಟ್ಟೆ ಅಡಿಕೆಯ ಬೆಲೆ ಮೊದಲನೇ ಮಾರುಕಟ್ಟೆ ರೀ ಶಿವಮೊಗ್ಗ. ಶಿವಮೊಗ್ಗದಾಗ ಇವತ್ತು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ ಐವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಶಿರಸಿ. ಶಿರಸಾಗ ಇವತ್ತು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ ನಲವತ್ತ ಐದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇಷ್ಟು ಇವತ್ತಿನ ಅಡಿಕೆಯ ಒಂದು ಬೆಲೆ ಆಗಿರ್ತೈತೆ ರೀ. ವಿಡಿಯೋನಾದ್ರೂ ಚಲೋ ಅನ್ಸಿದ್ರೆ ವಿಡಿಯೋಗೆ ಒಂದೊಂದು ಲೈಕ್ ಮಾಡ್ರಿ. ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ ರೀ. ನಮಸ್ಕಾರ ರೀ.